ಕಲ್ಕುಣಿಯಲ್ಲಿ ಐತಿಹಾಸಿಕ ಶ್ರೀ ಮಹಾಶಕ್ತಿ ಮಂಚದ ಕಾಳಿಕಾಂಬೆ ಸೇರಿದಂತೆ ಸಪ್ತ ಮಾತೃಕೆಯ ಜಾತ್ರಾ ಮಹೋತ್ಸವಕ್ಕೆ ಹರಿದು ಬಂದ ಭಕ್ತ ಸಾಗರ. ಕಲ್ಕುಣಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಹಬ್ಬದ ಸಂಭ್ರಮವೇ ಸಂಭ್ರಮ. ಕಲ್ಕುಣಿಯಲ್ಲಿ ಹಬ್ಬದ ಆಚರಣೆ. ಎಲ್ಲಿ ನೋಡಿದರೂ ಅಲ್ಲಿ ವಿದ್ಯುತ್ ದೀಪಾಲಂಕಾರದ ಭವ್ಯ ಸ್ವಾಗತ. ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದಲ್ಲಿ ಹನ್ನೊಂದು ವರ್ಷಗಳ ನಂತರ ನಡೆಯುತ್ತಿರುವ ಶ್ರೀ ಮಹಾಶಕ್ತಿ ಮಂಚದ ಕಾಳಿಕಾಂಬೆ ಸೇರಿದಂತೆ ಸಪ್ತ ಮಾತೃಕೆಯ ಜಾತ್ರಾ ಮಹೋತ್ಸವಕ್ಕೆ ನಾಡಿನಾದ್ಯಂತ ಲಕ್ಷಾಂತರ ಭಕ್ತರು ಆಗಮಿಸಿ ಶಕ್ತಿ ದೇವತೆಗೆ ಪೂಜೆ ಸಲ್ಲಿಸಿ ಹರಕೆ ತೀರಿಸುತ್ತಿರುವುದು ಸಂಭ್ರಮವೇ ಮನೆ ಮಾಡಿದೆ. ಎಲ್ಲಿ ನೋಡಿದರೂ ಅಲ್ಲಿ ಜನಸಾಗರವೇ ನೆರೆದಿದೆ. ಅಪಾರ ಭಕ್ತರು ಶಕ್ತಿ ದೇವತೆಗೆ ಪೂಜೆ ಸಮರ್ಪಿಸಿ ಹರಕೆ ತೀರಿಸಿದ್ದಾರೆ. ಹನ್ನೊಂದು ವರ್ಷಗಳ ನಂತರ ನಡೆಯುತ್ತಿರುವ ಈ ಹಬ್ಬವನ್ನು ಪ್ರತಿ ಒಂದು ಮನೆಯಲ್ಲೂ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತಿದೆ. ಪ್ರತಿಯೊಂದು ಬೀದಿಯಲ್ಲೂ ಹಬ್ಬದ ಸಂಭ್ರಮವೇ ಮನೆ ಮಾಡಿದೆ. ಅದರಲ್ಲೂ ಶ್ರೀ ಮಹಾಶಕ್ತಿ ಮಂಚದ ಕಾಳಿಕಾಂಬ ದೇವರ ಸನ್ನಿಧಿಗೆ ಅಪಾರ ಜನಸಾಗರವೇ ಹರಿದು ಬರುತ್ತಿದೆ. ಶಕ್ತಿಯ ದೇವತೆಯ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಹನ್ನೊಂದು ವರ್ಷಗಳ ನಂತರ ಜನವರಿ ಹದಿನೈದರಿಂದ ಆರಂಭವಾದ ಈ ಜಾತ್ರಾ ಮಹೋತ್ಸವವು ಜನವರಿ ಇಪ್ಪತ್ತ್ಮೂರರವರೆಗೆ ನಡೆಯಲಿದ್ದು, ಲಕ್ಷಾಂತರ ಭಕ್ತರು ಆಗಮಿಸಿ ಶಕ್ತಿ ದೇವತೆಯ ದರ್ಶನ ಪಡೆದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, ಮಳವಳ್ಳಿ.
ಹಾಂ, ಮಂಚದ ಕಾಳಿಕಾಂಬ ಇದನ್ನೇ ಭೂಮಿಯಿಂದ ತರೋದು ನಾವು, ನೆಲಮಳದಿಂದ ತರೋದು.
ಇದು ಮಾ ಹಾಂ ಇಲ್ಲಿಂದ ಹಾಂ ನೆಲಮಳೆ ತ ಈಗ ನೆಲಮಳೆಯಿಂದ ಅವತ್ತಿಂದ ಹದಿನೈದು ತಾರೀಕು ತಗೊಂಬಂದಿದ್ದೀರಿ.
ಹಾಂ, ಒಂದು ಒಂಬತ್ತಡಿ ಹಾಂ ತಂದಿದ್ದೀವಿ ಸರ್.
ಹಾಂ
ಬೆಳಗ್ಗೆ ಎಲ್ಲಿಂದ ಹಿರಿ ಮಂಚದ ಕಾಳಿಕಾಂಬ ಅಂತ ದೊಡ್ಡಕೆರೆ ಹತ್ರ ಅಲ್ಲಿಗೆ ಹೋಗ್ತಾರೆ ಅಮ್ಮ.
ಹಾಂ
ಪುನಃ ಅಲ್ಲಿಂದ ಇವರು ಈ ಕಡೆ ಇವರು ಈ ಮಂಚದ ಕಾಳಿಕಾಂಬ ಅಲ್ಲಿಂದ ಬಂದು ಉತ್ಸವ ಆಗುತ್ತೆ.
ಹಾಂ ಹಾಂ
ಈಗ ಮೂರು ದಿನದಿಂದ ಇಲ್ಲಿ ಬೇರೆ ಎಲ್ಲರೂ ಪೂಜೆ ಇರುತ್ತೆ ಸೋಮವಾರ ಗಂಟ.
ಹ್ಞೂ ಹ್ಞೂ
ಇವತ್ತು ನಿನ್ನೆ ಕೇಳಾಗಿದೆ, ಇವತ್ತು ಪುನಃ ಹಿರಿ ಮಂಚ ಕಾಳಿಕಾಂಬ ಅಂತ ಹೋಗಿ ಬಂದು ಇವತ್ತು ಸಾಯಂಕಾಲ ಬಲಿ ಇದೆ ಇಲ್ಲಿನೇ.
ಎಲ್ಲಿ? ಇಲ್ಲೇನೆ?
ಹಾಂ ಹಾಂ ಹನ್ನೊಂದು ಗಂಟೆ ಆಗುತ್ತೆ ಸರ್.
ಎಷ್ಟು ಗಂಟೆಗೆ ಇದು?
ಮೊನ್ನೆ ಬಲಿ ಅಂದ್ರೆ ಗುಡ್ಡಪ್ಪನ ದೇವ್ರು ಬಂದು ಜ್ಞಾನ ಇರಲ್ಲ, ತಂದು ಮನಸ್ಸಿರ್ತಾರೆ.
ಬಲಿ ಅಂದರೆ ಏನಂತ? ಹಾಂ,
ಬೆಳಗ್ಗೆ ಜಾವ ಐದು ಗಂಟೆಗೆ ಎತ್ಕೊಂಡು ಹೋಗ್ತಾರೆ ಪುನಃ. ಹಾಂ ಅದೇ.
ಅದೇ ಅಷ್ಟಕ್ಕೆ ಮುಕ್ತಾಯ ಆಗ್ತದೆ.
ಹಾಂ, ಪುನಃ ಬೆಳಗ್ಗೆ ಎದ್ದು ಧೂಳ್ಮರಿ ಅಂತ ನಾವು ಅಲ್ಲಿ ಹಿರಿ ಮಂಚದ ಕಾಳಿಕಾಂಬಗೆ ಹೋಗ್ತೀವಿ.
ಹಾಂ
ಅಲ್ಲಿ ಒಂದು ಅವರು ಆ ದೇವ್ರಿಗೆ ಬಲಿ ಕೊಡ್ತಾರೆ. ಅಲ್ಲಿಂದ ಬಂದು ಬೆಳ್ ಮಧ್ಯಾಹ್ನ ನಾಲ್ಕು ನಾಲ್ಕು ಗಂಟೆಗೆ ಕುಂಕುಮ ಅಂತ ಅಮ್ಮನವ್ರಿಗೆ ಕುಂಕುಮನ ಡೈರೆಕ್ಟಾಗಿ ಹಾಕೋದೆ ಹೆಂಗಸರು.
ಹ್ಞೂ
ಪುನಃ ಅದರಿಂದ ಆರು ಗಂಟೆಯಿಂದ ಎಂಟು ಗಂಟೆ ಗಂಟ ಪೆಂಜಿ ಸೇವೆ, ಇನ್ನೂರು ಪೆಂಜೆ ಇನ್ನೂರೊಂದು ಪೆಂಜಿ ಸೇವೆ ಅಂದರೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಒಂದು ಲೆಕ್ಕ ನಮ್ಮದು ಲೆಕ್ಕ ಇನ್ನೂರೊಂದು ಅಂತ ಲೆಕ್ಕ ಇರೋದು. ಅಲ್ಲಿಂದ ಬ ಮಂಚದ ಕಾಳಿಕಾಂಬೆಯಿಂದ ರಂಗದ ಕಲ್ ಗಂಟ ಪೆಂಜಿ ಸೇವೆ ಇರುತ್ತೆ.
ಹೌದು.
ನಾಳೆ ಓಕ್ಲಿ,
ಓಕೆ, ನಾಳೆ ಓಕೆ. ಹಬ್ಬ ಇಪ್ಪತ್ತ್ಮೂರಕ್ಕೆ ಮುಗೀತಾ?
ನಾಳೆ ಬೆಳಿಗ್ಗೆ ಹಾಂ ಓಕ್ಲಿ.
ಹಾಂ.
ಪುನಃ ಅದು ಇಪ್ಪತ್ನಾಲ್ಕನೇ ತಾರೀಕು ತೆಪ್ಪ. ಹಾಂ.
ತೆಪ್ಪ ಮುಗಿಸಿ ಪ ಇದರಲ್ಲಿ ಪಲ್ಲಕ್ಕಿ ಮೇಲೆ ಚಂದ್ರಮಲ್ಲ ಕಟ್ಕೊಂಡು ಪಲ್ಲಕ್ಕಿ ಮೇಲೆ ಪುಟ್ಟೇಗೌಡ ಕೊಪ್ಪಲವರು ಎಲ್ಲ ಉತ್ಸವ ಮಾಡ್ತಾರೆ. ಹಂಗಾಗಿ
ಇಪ್ಪತ್ತ್ಮೂರಕ್ಕೆ ಇಪ್ಪತ್ತೈದು ಇಪ್ಪತ್ತ್ಮೂರಕ್ಕೆ ಮುಕ್ತಾಯ.
ಇಪ್ಪತ್ತ್ಮೂರಕ್ಕೆ ಇಪ್ಪತ್ತ್ಮೂರು ಮುಗಿಯುತ್ತೆ. ನೈಟು ಎಲ್ಲರಿಗೂ ಪ್ರಸಾದ ಕೊಡ್ತೀವಿ, ಸಪ್ಪ ದೋಸೆ ಅಂತ ಕೊಡ್ತೀವಿ.
ಹ್ಞೂ
ಅದು ಕೊಟ್ಟ ನಂತರ ಅಮ್ಮನ್ನ ಹನ್ನೆರಡು ಗಂಟೆ ರಾತ್ರಿ ಪುನಃ ಅಳಗಲ್ಲಿ ಭೂಮಿಲಿ ಇಟ್ಬಿಡ್ತೀವಿ. ಇನ್ನು ನೆಕ್ಸ್ಟ್ ಯಾವಾಗ ಹಬ್ಬ ಆಗುತ್ತೋ ಆವಾಗಲೇ.
ಈಗ ಹನ್ನೊಂದು ವರ್ಷಕ್ಕೊಂದ್ಸಲ ಆಗಿದೆ.
ಹಾಂ ಸರ್, ಅಂದರೆ ಅದೇ ಐದು ವರ್ಷಕ್ಕಂತ ನಾ ಅವರು ರಿಸರ್ವೇಷನ್ ಬರ್ದಿದ್ದಾರೆ.
ನೆಕ್ಸ್ಟ್ ಐದು ಒಂಬತ್ತು ಹನ್ನೊಂದು.
ಅಂದರೆ ಅವರು ಟೆಸ್ಟಲ್ಲಿ ಕೊರೋನಾ ಒಂದು ಕಾಲದಲ್ಲಿ ಇದರಿಂದ ಮಾಡಿರಲ್ಲ ಸರ್.
ಹ್ಞೂ ಹಾಂ
ಈಗ ಹನ್ನೊಂದು ವರ್ಷಕ್ಕೆ ಆಗಿದೆ. ನೆಕ್ಸ್ಟ್ ನೋಡೋಣ, ದೈವಶಕ್ತಿ ಆಯ್ತು.
ಓಕೆ ಓಕೆ.
ಹಂಗಾಗಿ.